ಸೊ ನೀವೆಲ್ಲ ಹೇಳ್ತಾ ಇದ್ದೀರಾ, ಹೌದು ಮೋದಿಯವರು ಏನೂ ಮಾಡಿಲ್ಲ, ಸೊ ಬಿ ಜೆ ಪಿ ಸರ್ಕಾರ ಈ ಹತ್ತು ವರ್ಷಗಳಲ್ಲಿ ಸಂಪೂರ್ಣ ವಿಫಲವಾಗಿದೆ. ಹಾಗಾದರೆ I N D I A ಏನೀಗ ಮೈತ್ರಿಕೂಟ ಇದೆ, ಎನ್ ಡಿ ಎ ವಿರುದ್ಧವಾಗಿ ಮಾಡ್ತಾ ಇದ್ದೀರಿ, ಅಲ್ಲೂ ಕೂಡ ಎಲ್ಲ ಸರಿಯಿಲ್ಲ. ಈಗ ತಾನೇ ನೀವು ಒಂದು ಇಪ್ಪತ್ತೈದು ಪಕ್ಷಗಳು ಒಟ್ಟಿಗೆ ಸೇರ್ತಾ ಇದ್ದೀರಿ. ಸೊ ಮೋದಿ ಅವರನ್ನು ಎದುರಿಸಲಿಕ್ಕೆ ಪ್ರಬಲವಾದ ನಾಯಕರು ಯಾರಂತ ಇನ್ನೂ ಡಿಸೈಡ್ ಆಗಿಲ್ಲ ನಿಮ್ಮ I N D ಐಯಲ್ಲಿ.
ನೋಡಿ, ಮೋದಿ ಅವರು ತೆಗೆದುಕೊಂಡಿರ್ತಕ್ಕಂಥದ್ದು ಅತ್ಯಂತ ಹೆಚ್ಚಿನ ಓಟು ಮೂವತ್ತೇಳು ಪರ್ಸೆಂಟು.
ಅಧಿಕಾರ ನಡೆಸಲಿಕ್ಕೆ ಸಾಕಲ್ಲ.
ಅಧಿಕಾರಕ್ಕೆ ನಡ್ಸಕ್ಕೆ ಸಾಕು, ಜನ ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಕೊಟ್ಟಿಲ್ಲ. ಒಂದು india ದಲ್ಲಿ ಇರ್ತಕ್ಕಂಥವ್ರು, I N D I ಎನಲ್ಲಿ ಇರ್ತಕ್ಕಂಥವ್ರು ಎಲ್ಲ ಸ್ವತಃ ಸ್ವಂತ ವರ್ಚಸ್ಸಿನ ಮೇಲೆ ನಿಂತಿರ್ತಕ್ಕಂಥವ್ರು ಅವರೆಲ್ಲ. ಅವರ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳಗಡೆ ಹೋಗೋಕ್ಕಾಗೋದಿಲ್ಲ, ಅವರು ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಇದೇ ಸ್ಥಿತಿ ಭಾರತೀಯ ಜನತಾ ಪಾರ್ಟಿಗೂ ಸಹ ಇತ್ತು ಎನ್ ಡಿ ಎನಲ್ಲಿ. ಅವರು ಅವ್ರದ್ದು ಅನಿಸಿಕೆಗಳು, ಪ್ರಜಾಪ್ರಭುತ್ವದಲ್ಲಿ ಅವ್ರ ಅನಿಸಿಕೆಗಳಿರುತ್ತೆ, ಅದಕ್ಕೆ ನಾವು ಗೌರವ ಕೊಡಬೇಕಾಗತ್ತೆ. ಕಡೆಯದಾಗಿ ಎಲ್ಲ india ದಲ್ಲಿರ್ತಕ್ಕಂಥ ಒಕ್ಕೂಟದಲ್ಲಿರ್ತಕ್ಕಂಥವ್ರಿಗೂ ಪ್ರಮುಖವಾಗಿ ಎಲ್ಲರ ಅನಿಸಿಕೆ ಏನು ಅಂದರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳ್ಕೊಳ್ಬೇಕು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಚುನಾವಣೆ ಕಟ್ಟಕಡೆಯ ಚುನಾವಣೆ ಆಗಬಾರ್ದು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅನ್ನೋ ಮೂಲ ಉದ್ದೇಶದಿಂದ ಎಲ್ಲ ಒಟ್ಟಾಗಿರೋದು. ಒಟ್ಟಾಗಿರ್ತೀವಿ, ಭಾರತೀಯ ಜನತಾ ಪಾರ್ಟಿನ ಸೋಲಿಸ್ತೀವಿ.
ಸೊ ನೀವು ರಾಷ್ಟ್ರ ರಾಜಕಾರಣದಲ್ಲಿ ಒಂದು ರೀತಿಯ ದೊಡ್ಡ ಮಟ್ಟದ ಅನುಭವ ನಿಮಗಿದೆ, ದಶಕಗಳ ಕಾಲ ನೀವು ಅಲ್ಲಿ ಕೆಲಸ ಮಾಡಿದಿರಿ. ಸೊ ಹಲವಾರು ಲೋಕಸಭೆ ಚುನಾವಣೆಗಳನ್ನು ನೀವು ನೋಡಿದಿರಿ, ಅದರ ಕಾರ್ಯತಂತ್ರಗಳು ಕೂಡ ಭಾಗಿಯಾಗಿದ್ರಿ. ಸೊ ಈ ಬಾರಿಯ ಚುನಾವಣೆಯಲ್ಲಿ ಹೌದು ಮೋದಿಯವರು ಹೇಳ್ತಾರೆ ಈ ಸರಿ ನಾವು ನಾಲ್ಕುನೂರು ಸೀಟ್ಗಳನ್ನು ಗೆಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಮೋದಿ ಅವರನ್ನು ಕಟ್ಟಿ ಹಾಕಲಿಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು? ಒಂದು ಮೂರು ಸ್ಟ್ರಾಟಜಿ ಹೇಳಿ ನೋಡೋಣ.
ಈಗ ಒಂದು, ಅವ್ರು ನಾನೂರು ಸೀಟ್ ಗೆಲ್ತೀವಿ ಅನ್ನೋದು ಇ ವಿ ಎಮ್ ಧೈರ್ಯದಲ್ಲಿ ಹೇಳ್ತಾ ಇದ್ದಾರೆ. ಮೋದಿಯನ್ನು ಕಟ್ಟಾಕ್ಲಿಕ್ಕೆ ಯುವಕರಿಗೆ ಇವರು ಉದ್ಯೋಗ ಅವಕಾಶಗಳನ್ನು ಕಲ್ಸ್ಕೊಡ್ತೀವಿ ಅಂತ ಹೇಳಿದರು. ನಾವು ಪ್ರಣಾಳಿಕೆ ಏನಾದರೂ ಘೋಷಣೆ ಮಾಡಿದಾಗ ನಾವು ಅನುಷ್ಠಾನಕ್ಕೆ ತಂದಿ ತರ್ತೀವಿ ಅಂತ ತಂದಿದ್ದೀವಿ ಅಂತ ಹೇಳ್ತೀವಿ. ಇವ್ರಿಗೆ ಧೈರ್ಯ ಇದ್ದರೆ ಇವರು ಯಾವ್ಯಾವ ಪ್ರಣಾಳಿಕೆಯಲ್ಲಿ ಏನೇನು ಅನುಷ್ಠಾನಕ್ಕೆ ತಂದಿದ್ದಾರೆ ಹೇಳಿ. ಇವರು ಅನುಷ್ಠಾನಕ್ಕೆ ತಂದಿರೋದು ಅವರು ಮೂರು ಮೂರು ಕಾರ್ಯಕ್ರಮ. ಅವರು ಜನಸಂಘ, ಭಾರತೀಯ ಜನತಾ ಪಾರ್ಟಿ ಹುಟ್ಟಿದಾಗಿಂದ ಅಯೋಧ್ಯದಲ್ಲಿ ರಾಮ ಮಂದಿರ, ಆರ್ಟಿಕಲ್ ತ್ರೀ ಸೆವೆಂಟಿ ಮತ್ತು ಕಾಮನ್ ಸಿವಿಲ್ ಕೋಡು, ಜನಗಳ ಹಸಿವು, ಆರೋಗ್ಯ, ಶಿಕ್ಷಣ, ಮಹಿಳೆಯರ ಸುರಕ್ಷತೆ, ಇದಕ್ಕೇನು ಮಾಡಿದ್ದಾರೆ ಅಂತ ಹೇಳಿ. ಯಾಕಂದರೆ ಇವ್ರನ್ನ ಕಟ್ಟಾಗಬೇಕಂದ್ರೆ ಮಣಿಪುರಲ್ಲಿ ಹೆಣ್ಮಕ್ಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದಾಗ ಇವತ್ತಿಗೂ ಬಾಯಿ ತೆಗೆದಿಲ್ಲ. ಅಲ್ಲೆಲ್ಲೋ ಇಸ್ರೇಲಲ್ಲಾದರೆ ಟ್ವೀಟ್ ಮಾಡ್ತಾರೆ, ಅಲ್ಲೆಲ್ಲೋ ಯಾರ್ದೋ ಅದಾನಿ ಮೊಮ್ಮಗ ಹುಟ್ಟದ ಅಂದರೆ ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಮಧ್ಯಪ್ರದೇಶದಲ್ಲಿ ಹೋಗಿಲ್ಲ. ಆದರೆ ಮಲತಾಯಿ ಧೋರಣೆ, ಭಾರತೀಯ ಜನತಾ ಪಾರ್ಟಿ ವಿರೋಧ ಸರ್ಕಾರಗಳಿರ್ತಕ್ಕಂಥ ಮಲತಾಯಿ ಧೋರಣೆಗಳು ಮಧ್ಯ ಇದು ನಿಮ್ಮ ವೆಸ್ಟ್ ಬೆಂಗಾಲ್ ಇರ್ಬೋದು, ಬಿಹಾರ್ ಇರ್ಬೋದು, ಕರ್ನಾಟಕ ಇರ್ಬೋದು, ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಯಾವುದೇ ರಾಜ್ಯಗಳನ್ನ ನೋಡಿ ಇವರು ವಿರುದ್ಧವಾಗಿರ್ತಕ್ಕಂಥ ಸರ್ಕಾರಗಳ ಮೇಲೆ ಇ ಡಿ, I T, C B I ಇವ್ರದ್ದು ಮಂಚೂಣಿ ಘಟಕಗಳಾಗೋಗ್ಬಿಟ್ಟಿದೆ. ಅದು ಸಂಪೂರ್ಣವಾಗಿ ಎಲೆಕ್ಷನ್ ಕಮಿಷನ್ ಕೂಡ ಈಗ ಅದನ್ನು ತಿದ್ದುಪಡಿ ತಂದು ಅದರಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿ ಒಬ್ಬ ಅದರಲ್ಲಿರ್ತಾನೆ.
ಹ್ಮ್ ಹ್ಮ್
ಯಾವ ಆಧಾರದ ಮೇಲೆ ಇವರು ಚುನಾವಣೆ ಮಾಡ್ತಾರೆ? ನಿಷ್ಪಕ್ಷಪಾತವಾಗಿ ಚುನಾವಣೆ ಮಾಡಬೇಕಂದ್ರೆ ಯಾವುದೇ ರಾಜಕೀಯ ಪಕ್ಷದವ್ರು ಅಲ್ಲಿ ಇರೋಂಗಿಲ್ಲ.
ಸೊ ನೀವೀಗ ತಾನೇ ಹೇಳ್ತಾ ಇದ್ವಿ ನಾವು, ಅಂದರೆ congress ನ ಅವಕಾಶಗಳ ಬಗ್ಗೆ ಮಾತಾಡ್ತಾ ಇದ್ವಿ ನಾವು ಲೋಕಸಭೆ ಚುನಾವಣೆಯಲ್ಲಿ. So Karnataka is a very crucial state for the Congress tally. Congress ಒಂದು ದೊಡ್ಡ ಮಟ್ಟದ ಸ್ಥಾನಗಳನ್ನು ಗೆಲ್ಲಬೇಕು ಅಂತಂದರೆ Congress ರಾಜ್ಯದಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು. ಸೊ ಇಲ್ಲೂ ಕೂಡ congress ಗೆ ಏನು ಅಸೆಂಬ್ಲಿ ಚುನಾವಣೆಯಲ್ಲಿ ಒಂದು ಮತದಾರ ಒಂದು ದೊಡ್ಡ ಪ್ರಮಾಣದಲ್ಲಿ ಬಹುಮತ ಕೊಟ್ಟಿದ್ದ, ಸೊ ಆ ಸಿಚುವೇಶನ್ ಅಥವಾ ಆ ವಾತಾವರಣ ಕಾಣ್ತಾ ಇಲ್ಲ.
ನನಗೆ ಆ ವಾತಾವರಣದ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೆ ನಮ್ಮ ಅನಿಸಿಕೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಗೆಲ್ಲಬೇಕು. ಯಾಕಂದರೆ ಸರ್ಕಾರ ಇದೆ, ಯಾಕಂದರೆ ಇಬ್ಬರು ಬಲಾಢ್ಯರು, ಒಬ್ಬರು ಅಹಿಂದ ನಾಯಕರು, ಇನ್ನೊಬ್ಬರು ದೊಡ್ಡ ನಾಯಕರು, ಪಿ ಸಿ ಸಿ ಅಧ್ಯಕ್ಷರು.
ಹ್ಮ್
ಇಬ್ಬರು ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಿಸ್ಕೊಡ್ತಾರೆ ನಮಗೆ.
ಸೊ ಜವಾಬ್ದಾರಿ ಅವರಿಬ್ಬರ ಮೇಲೆ ಮಾತ್ರ ಇದೆ.
ಹೌದೌದೌದೌದು, ಅವರಿಬ್ಬರ ಮೇಲೆ. ಯಾಕಂದರೆ ಅವರಿಬ್ಬರೇ ನಡೆಸ್ತಾ ಇರೋದು ಸರ್ಕಾರ, ಸಂಪೂರ್ಣ ಜವಾಬ್ದಾರಿ ಅವ್ರ ಮೇಲೆ.
ಹ್ಮ್
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ.
bk hariprasad ಅವರು ಕೂಡ ಒಬ್ಬ ಪ್ರಮುಖ ಅಹಿಂದ ನಾಯಕರು. ಸೊ
ನಾನು ಅಹಿಂದ ನಾಯಕ ಅಲ್ಲ, ನಾನು ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥವನು, ನಾಯಕ ಅಲ್ಲ. ಸಾಮಾಜಿಕ ನ್ಯಾಯದ ಕಾರ್ಯಕರ್ತನಾಗಿ ಈ ದೇಶದಲ್ಲಿರ್ತಕ್ಕಂಥವ್ರಿಗೆ ಸಮಾನವಾದ ಅವಕಾಶಗಳು ಸಿಗಬೇಕು ಅಂದ್ರಲ್ಲಿ ನಾನು ನಂಬಿಕೆ ಇಟ್ಕೊಂಡಿರ್ತೇನೆ.
ಇತ್ತೀಚೆಗೆ ನಿಮ್ಮಂಥ ಹಿರಿಯ ನಾಯಕರನ್ನ ಕಡೆಗಣಿಸುವಂತ ಒಂದು ಪರಿಪಾಠ congress ಅಲ್ಲಿ ಹೆಚ್ಚಾಗ್ತಾ ಇದೆ.
ಅಂದರೆ ಇಂಗ್ಲೀಷಲ್ಲಿ ಒಂದು ಹೇಳ್ತಾರೆ, ಕೆಲವು ಸಂದರ್ಭದಲ್ಲಿ ಲಾಯಲ್ಟಿ is A liability ಅಂತ ಹೇಳಿ. ಅಂದರೆ ಭಾಳ ನಿಷ್ಠಾವಂತರಾಗಿ congress ಪಕ್ಷದಲ್ಲಿ ಕೆಲಸ ಮಾಡಿದಾಗ ಕೆಲವು ತೊಂದರೆಗಳನ್ನ ಅನಿಸ್ ಅನುಭವಿಸ್ಬೇಕಾಗುತ್ತೆ, ಅನುಭವಿಸ್ತೀವಿ, ಅದೇನು ತೊಂದರೆ ಇಲ್ಲ. ಇವೆಲ್ಲ ಪರ್ಮನೆಂಟ್ ಏನೂ ಅಲ್ಲ, ಯಾರೂ ಐನೂರು ವರ್ಷ ಬದುಕೋದಿಲ್ಲ.
ಕೊನೆಯ ಪ್ರಶ್ನೆ, ನಿಮ್ಮ ಅನುಭವದ ಪ್ರಕಾರ ಇಪ್ಪತ್ತಿಪ್ಪತ್ನಾಲ್ಕರ ಈ ಲೋಕಸಭೆ ಚುನಾವಣೆಯಲ್ಲಿ ಸೊ ಯಾವ ಪಕ್ಷಕ್ಕೆ ಏನ್ ಬರ್ಬೋದು ಸ್ಥಾನಗಳು ಅಂದ್ರೆ ಅಂದಾಜಾಗಿ ನಿಮ್ ನಿಮಗೊಂದು ಅನುಭವ?
ಬಾ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇರೋಲ್ಲ,
ಎನ್ ಡಿ ಎ ಇರುತ್ತಾ?
ಅದು ಯಾರು ಬರುತ್ತೆ ನೋಡೋಣ ಮುಂದೆ.
ಹ್ಮ್
ಹ್ಞೂ ಅಷ್ಟು ಸುಲಭ ಅಲ್ಲ.
ಹ್ಮ್
ಯಾಕಂದರೆ ಹಾಹಾಕಾರ ಇದೆ ದೇಶದಲ್ಲಿ, ಉತ್ತರ ಪೂರ್ವ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ನೀವು ನಾ ಸರ್ಪ್ರೈಸ್ ರಿಸಲ್ಟ್ ಇರುತ್ತೆ.
ಒಂದು ಸರ್ಪ್ರೈಸ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದಂತ.